ಹೌದು ಹೌದು, ನನ್ನ ಮಗ ಹುಟ್ಟಿದ್ದು ಈ ಊರ್ಗೆ, ಈ ಊರಿನ ಸಲುವಾಗ ಹುಟ್ಟಿರೋದು. ಹ, ಊರಿನ ಜನ ನಿನಗೆ ಛಡಾವು ಛಡಾವು ತೋರ್ತಿದ್ರು. ಅದು ನಿಂತಿದ್ದು ಚಂದಪ್ಪ ಅನ್ನೋ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನೀ ಇಲೆಕ್ಷನ್ ನಿಂತಿದ್ದು ಮಂತ್ರಿ ಆಗಿದ್ದು ಅಥೂ, ನಿನ್ನ ಮಸಡಿಗೆ ಸಿಕ್ಕ ಕಿಮ್ಮತ್ತಿಂದಲೋ ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು. ಏ, ನನ್ನ ಮಗ ಹಂತಕ ಅಲ್ಲ. ಬಡವರ ಸೇವಾ ಮಾಡ್ತೀವಿ ಅಂತ ನಂಬಿಸಿ ಮೋಸ ಮಾಡ್ತಿರೋ ನಿಮ್ಮಂಥವ್ರ ವಿರುದ್ಧ ಹೋರಾಟ ಮಾಡ್ತಿರೋ ಈ ಭೀಮಾ ತೀರದ ಭೀಮಾ ನನ್ನ ಮಗ. ಲೇ ಗೌಡ, ನಿನ್ನ ಮೈಯಾಗ ಛಲೋ ವಂಶದ ರಗತ ಹರಿತಿದ್ರ, ಅದು ಕುದೀತಿದ್ರು, ನೀನು ಗಂಡಸ ಅನ್ನೋದು ನಿನಗ ನಂಬಿಕೆ ಇದ್ರ ನನ್ನ ಮಗನ ರುಂಡ ತಂದು ಒಗ್ಯೋ. ಆಗ ನಿನಗ ನಾ ಹೇಳ್ತೀನಿ, ಆಹಾ, ನಾ ಏನೋ ನಿನಗ ಹೇಳುದು ನಿನಗ ಗೊತ್ತಾಗತ್ತ ಅವ ಊರಿಗೆ ಹುಟ್ಟದವನು ಇಲ್ಲ ಒಬ್ಬರಿಗೆ ಹುಟ್ಟದವನು ಅಂತ.